ಎಷ್ಟೊತ್ ಮಾಡಾಕತ್ತಾರ ಮರ, ಬ್ಯಾರೆ ಬಾಡಿಗೆ ಹೊಡ್ಯಾಕ್ ಹೋಗ್ಬೇಕ್ ನಾ. ಇಲ್ಲೇ ಮಕ್ಕೋಲಿ ಏಣ ಪಾಟ್ನ ಬಾರೋ, ಬ್ಯಾರೆ ಬಾಡಿಗೆ ಹೊಡ್ಯಾಕ್ ಹೋಗ್ಬೇಕ್ ನಾ, ಅರ್ಜೆಂಟ್ ಐತ್ ನನ್ಗೆ.
ಬರ್ರಿ, ಹಾಕಿದ್ರಿಲ್ಲ?
ಹ್ಞೂ ಹಾಕಿದೆ ನಡಿ.
ಗಟ್ಟಾಗ ಹಾಕಿರಿಲ್ ಚಾವಿ ಮತ್ತ.
ಅಷ್ಟ್ಯಾಕೆ ಅವಸರ ಮಾಡಾಕತ್ತೀವ ನೀನು? ನಾವು ಬಾಡಿಗೆ ಕೊಡಾಕತ್ತೇವಲ್ಲ, ನಮಗೇನು ಪುಕ್ಷಟ್ಟಿ ಒಳಗೆ ಕರ್ಕೊಂಡು ಹೊಂಟಿ ನೀ ಹಂಗೆ ಮಾಡಾಕತ್ತೀಪ್ಪ?
ಅಲ್ಲೋ ಒಂದ್ ಕೆಲ್ಸ ಮಾಡ, ಚಾಪಿ ತೆಲ್ಗುಮ್ ತಗೊಂಡ್ ಬಂದ್ಬಿಡ, ಆಟೋ ಬುಡಕ್ ಹೋಗಿ ಆರಾಮ್ ಮಕ್ಕೊಂಡ್ಬಿಡ್ತೇನೆ. ನೀವು ಯಾವಾಗಾರ ಬರ್ರಿ, ಆರಾಮ್ ಬರ್ರಿ ಒಟ್ಟ.
ಹಂಗಲ್ಲೋ, ಸ್ವಲ್ಪ ಅರ್ಬಿ ಗಿರ್ಬಿ ಇಟ್ಕೊಂಡಾಕಿ ಬ್ಯಾಗ್ ಪ್ಯಾಕ್ ಮಾಡ್ಕೊಳಕತ್ತಿದ್ಲ, ಕೀಲಿ ಗಿಲಿ ಹಾಕ್ಬೇಕು ಏನು ಹಂಗ ಬಂದ್ಬಿಡ್ಬೇಕು? ಎಷ್ಟು ಅವಸರ ಮಾಡಾಕತ್ತಿಪ್ಪ ನೀನು?
ನಾ ಅವಸರ ಮಾಡಾಕತ್ತಿಲ್ಲೋ, ಒಂದ್ ತಾಸ ಆತ ಬರಬ್ಬರಿ ಇಲ್ಲಿ ನಿಂತ. ನಾನು ಬ್ಯಾರೆ ಬಾಡಿಗೆ ಅದಾವ, ನನ್ಗ ಫೋನ್ ಬರಾಕತ್ತಾವ ಮ್ಯಾಲೆ ಮ್ಯಾಲೆ.
ಅಲ್ಲೋ ಬ್ಯಾರೆ ಬಾಡಿಗೆ ಇತ್ತಂದ್ರ ನಮ್ಮ ಬಾಡಿಗೆ ಎದಕ್ ಬಂದೀವ ನೀನು? ನಮ್ಮ ಕಡೆ ರೊಕ್ಕ ತಗೊಳಕತ್ತಿ ಇಲ್ಲಿ. ಆಗಲ್ಲಂತ್ರ ನೋಡಾಕತ್ತೇನಪ್ಪ, ಬರ್ರಿ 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 ಅಂತ ಹೋಗ್ಕೊಳಕತ್ತಿ ನೀನು.
ಅಲ್ಲೋ ನೀನ ಫೋನ್ ಹಚ್ಚಿದ್ದಿಲ್ಲ, ಅರ್ಜೆಂಟ್ ಐತಿ ಬಾರೋ ಅರ್ಜೆಂಟ್ ಐತಿ ಬಾರೋ ಅಂತೇಳಿ ಹತ್ತು ಸತ ಫೋನ್ ಮ್ಯಾಲೆ ಫೋನ್ ಮ್ಯಾಲೆ ಫೋನ್ ಮಾಡಾತಿಯಪ್ಪ.
ಹಾ ಬ್ಯಾಡ ಹೋಗ್ಲಿ, ನಾವು ಬ್ಯಾರೆ ಆಟೋ ನೋಡ್ಕೋತೇವಿ ಆಟೋ ಸ್ಟ್ಯಾಂಡ್ನಾಗ, ನೀ ಹೋಗ್ಬಿಡ್ ಬ್ಯಾಡ ನೀನು.
ಆಯ್ತು ತಗೋ.
ರೀ ಅಣ್ಣಾರ ಬ್ಯಾಡ್ರಿ, ನನ್ಗ ಊರ್ಗ್ ಹೋಗಾಕ ಹೊತ್ತಾಕೇತ್ರಿ.
ಇಲ್ಲಿ ತಗೋ, ತಪ್ಪಾತ ತಪ್ಪಾತ್ ತಗೋ ಹತ್ತ.
ಜಗಳ ಮಾಡ್ಕೋತೀನಿ
ಮತ್ತೆ ಬ್ಯಾರೆ ಆಟೋ ಅಂದ್ರೆ ಸಿಗುದಿಲ್ಲ ತಗೋರ.
ರೀ. ನಾನು 4 ದಿನ ಊರ್ಗ್ ಹೋಗಿ ಬರ್ತೇನ್ರಿ ತವ್ರ ಮನಿಗೆ.
ಹಾಂ
ಮನಿ ಕಡೆ ಅದು ಹುಷಾರಾಗಿ ನೋಡ್ಕೋಬೇಕ್ ನೋಡ್ರಿ.
ಆಯ್ತಾಯ್ತು, 4 ದಿನ ಅಲ್ಲ 8 ದಿನ ಹೋಗಿ ನೀ ಆರಾಮ್ ಇರ್ತೇನೆ ನಾ ಇಲ್ಲಿ.
ಏನ್ರಿ?
ಬರೇ 4 ದಿನ, 4 ದಿನಕ್ಕಿಂತ ಒಂದ್ ದಿನಾನು ಹೆಚ್ಚಿಗೆ ಆತಂದ್ರ ಫೋನ್ ಮೇಲೆ ಫೋನ್ ಮಾಡಿ ಕಾಡ್ತೇನೆ ನೋಡ್ ನಾನು ನೀನು.
ಇಲ್ರಿ, ಕಾಡಕ್ ಹೋಗ್ಬೇಡ್ರಿ.
ಹ್ಞೂ ಆಯ್ತು.
4 ದಿನ ಇದ್ದಕ್ಕೆ ಬಂದ್ಬಿಡ್ತೀನ್ರಿ, ಒಟ್ಟ ತಲೆ ಕೆಡ್ಸ್ಕೊಬೇಡ್ರಿ ನೀವು.
ಹ್ಞೂ ಬರೇ 4 ದಿನ ರ, ನೀ ಇಲ್ಲಂದ್ರ ಮನ್ಯಾಗ ನಾ ಒಬ್ಬ ಹೆಂಗಿರ್ಲಿ ಹೇಳ, ನನಗೆ ಇರಾಕ ಆಗುದಿಲ್ಲ. ಅಯ್ಯೋ ನೀವು ಹೊಂಟಿ ಅದೆಲ್ಲ ಹೆಂಗಿರ್ಲಿ, ನನಗೆ ಆಗುದಿಲ್ಲ, ಊಟನೂ ಹೋಗುದಿಲ್ಲ ನನಗೀಗ.
ರೀ ಅಳ್ಬ್ಯಾಡ್ರಿ, ಅಳಕ್ ಹೋಗ್ಬೇಡ್ರಿ ನೀವು. ಅಳಕತ್ರ ನನಗೂ ಅಳ ಬರ್ತೈತ್ರಿ. ಇಲ್ಲಿ 4 ದಿನ ಇದ್ದಕ್ಕೆ ಬರ್ತೀನ್ರಿ.
ಬರೇ 4 ದಿನ ನೋಡು ಮತ್ತೆ.
ಆದ್ರೆ ನೀವು ಚಿಂತೆ ಮಾಡಕ್ ಹೋಗ್ಬೇಡ್ರಿ, ಟೈಮ್ ಸರಿ ಊಟ ಮಾಡ್ಬೇಕ್ರಿ ಮತ್ತ.
ಈಗ ಊಟನ ಹೋಗುದಿಲ್ಲ ನನಗೆ. ನೀ ಇದ್ದಿದ್ರ ಊಟ ಮಾಡ್ರಿ ಊಟ ಮಾಡ್ರಿ ಅಂತೇಳಿ ಕಾಡ್ತಿದ್ದಿ, ಈಗ ನನಗೆ ಯಾರು ಹೇಳ್ಬೇಕು ಊಟ ಮಾಡಂತೇಳಿ?
ಇಲ್ ತಗೋರಿ.
ಅಕ್ಕಾರ ಬ್ಯಾಡ್ ಬಿಡ್ರಿ, ನೀವು ಹೋಗ್ಬ್ಯಾಡ್ರಿ, ಇಲ್ಲೇ ಇದ್ ಬಿಡ್ರಿ. ಅಣ್ಣ ಆತಾರ ನೋಡ್ರಿ.
ತಡ್ರಿ ಅಣ್ಣಾರ ಒಂದ ನಿಮಿಷ ತಡ್ರಿ. ರೀ, ನಾನು ನಿಮ್ಗ ಫೋನ್ ಹಚ್ಚಿ ಹಚ್ಚಿ ನೆನಪಿಸ್ತೇನ್ರಿ, ಊಟ ಮಾಡ್ರಿ ಊಟ ಮಾಡ್ರಿ ಅಂತೇಳಿ.
ಹ್ಞೂ ಆಯ್ತು, ಹಾಂ ಫೋನ್ ಹಚ್ಕೊಂತ ಇರ, ಮತ್ತೆ ಮರ್ತಗಿರ್ತೀನಿ ನೀನು.
ಟೈಮ್ ಸರಿ ಊಟ ಮಾಡ್ರಿ. ಹಚ್ತೇನೆ. ಇಲ್ ತಗೋರಿ, ನಿಮ್ಮನ್ನ ಹೆಂಗ್ ಮರ್ಯಾಕತ್ರಿ
ಅಣ್ಣ ಕಣ್ಣೀರ್ ಎಲ್ಲದ ಬರಾಕತ್ತಿಲ್ಲಲ್ಲ.
ಹಾಂ
ರೀ ಅಣ್ಣಾರ? ಹೋರಿ, ಒಂದ್ ಸ್ವಲ್ಪ ಮಾತಾಡತ್ತೀವಿ ಗಂಡ ಹೆಂಡ್ತಿ, ನೀವೇನ್ರಿ ನಡಕ್ ನಡಕ್.
ಹಾ ಮಾತಾಡ.
ಆಯ್ತು ಹೋಗಿ, ನಿನಗೆ ಲೇಟ್ ಆಗಾಕತೈತಿ ಹೋಗಿ.
ಹೋಗ್ ಬರ್ತೇನ್ರಿ. ಹುಷಾರ್ ನೋಡ್ರಿ, ಮನಿ ಕಡೆ ಹುಷಾರ.
ಹ್ಞೂ ಆಯ್ತು.
ಎಲ್ಲಾರು ಹೊರಗದು ಹೋಗೋದಿತ್ತಂದ್ರ ಚಾವಿ ಹಾಕೊಂಡು ಹೋಗ್ರಿ.
ಇಲ್ಲ ಈಗ ಚಾವಿ ಹಾಕೊಂಡೇನ, ನಮ್ಮ ದೋಸ್ತರ ಕಡೆ ಹೋಗಿ ಬರ್ತೇನೆ ನಾ ಸ್ವಲ್ಪ.
ಜಲ್ದಿ ಹೋದಾರ ಬರ್ಬೇಕ್ರಿ ಮತ್ತ.
ಹ್ಞೂ ಆಯ್ತು ಬರ್ತೇನೆ.
ನಾ ಹೋಗ್ ಬರ್ಲಾ ರೀ?
ಹ್ಞೂ ಆಯ್ತು ಹೋಗ್ಬಾ ನೀ, ಹುಷಾರು ನೋಡ.
ನೀವು ನಕ್ಕಂತ ಕಳಿಸ್ರಲ್ಲ
ಅಕ್ಕಾರ ಬ್ಯಾಡ್ ಬಿಡ್ರಿ, ಇಳಿರಿ ನೀವು.
ಅಣ್ಣಾರ್. ತಡ್ರಿ, 4 ದಿನ ಊರ್ಗ್ ಹೊಂಟೇನ್ರಿ.
ಹೋಗ್ಬಾ
ಹೋಗ್ ಬರ್ಲಾ ರೀ? ನಕ್ಕೊಂತ ಹೇಳ್ರಿ.
ಹೋಗ್ಬಾನ ಹೋಗ್ಬಾ.
ಇಲ್ ಬಿಡ್ರಿ, ಬ್ಯಾಡ, ನೀವ್ ಯಾಕ ಮನಸ್ಸು ಮಾಡೋದು.
ಹಾ
ಇಲ್ಲ ಹೋಗ್ಬಾ ನೀ,
ನಕ್ಕೊಂತ ಕಳ್ಸಿದ್ರ ನಾನು ನಕ್ಕೊಂತ ಹೋಗಿ ಬರ್ತೀನಿಲ್ರಿ ನಮ್ಮ ತವ್ರ ಮನಿಗೆ.
ಹಾಂ ಹೋಗ್ಬಾ, ಆರಾಮ್ ಹೋಗ್ಬಾ. ಹಾಂ ಹ್ಞೂ ಆಯ್ತು ಆಯ್ತು, ಹಾಂ ಹುಷಾರಿರ್ತೇನೆ ತೋರ.
ಹೋಗ್ ಬರ್ಲಾ ರೀ? ನೀವು ಹುಷಾರ್ ನೋಡ್ರಿ. ಟಾಟ ಅಣ್ಣಾರ
ಹಾಂ ಹಾಂ ನಡಿಯೋ, ನಿಂತಿಯಲ್ಲ ನಡಿ, ಅವಸರ ಅವಸರ ಮಾಡಾತಿದ್ಯಲ್ಲ ನಡಿ ಈಗ.
ಹಾ ಬಿಡ್ಲಿ.
ಹಾಂ
ಬಿಡ್ರಿ.
ಹೋಗ್ಬರ್ತೇನ್ರಿ, ಟಾಟಾ.
ಆಯ್ತು.
ಬಿಡ್ರಿ ಅಣ್ಣಾರ.
ಹೆಂಗಿರುದ? ಏ ರಿವರ್ಸಲ್ ಹೊಡ್ಯಾಕತ್ತೀವ ಭಾಳ ಮಗನ, ಮುಂದ್ ನಡಿ.
ಟಾಟಾ
ಬೆಟ್ಟ ಹಾಕ್ತೀರ ನೋಡ್ರಿ ಇನ್ನೊಂದ್ಸತ.
ತಗೋರಣ್ಣ ರೀ, ಹೋಗ್ಬರ್ತೇನೆ.
ಆಯ್ತು.
ಹುಷಾರ್ರಿ, ಬಿಡ್ರಿ.
ಅಯ್ಯೋ, ಯಾ ಡಗ್ ನಕ ನಕ್ ನಕ ನಕ್ ನಕ ನಕ್ ನಕ 4 ದಿನ ಆರಾಮಿರುದು ನೋಡಪ್ಪ. ಈಗ ದೋಸ್ತರು ಕೂಡ ಅಡ್ಡಾಡ್ಕೊಂತ ಪಾರ್ಟಿ ಮಾಡ್ಕೊಂಡು ಮಜಾ ಮಾಡುದು ನೋಡಿ. ಹೋದ್ಲಪ್ಪ ಹೋಲೆ. ಗುಬ್ಬಚ್ಚಿ ಗೂಡಿನಲ್ಲಿ ಕದ್ದು ಕದ್ದು ಮುಚ್ಚಿ ಮುಚ್ಚಿ ಲಾ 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 ಲಾ. ದೋಸ್ತ, ಪಂಜರದಾಗಿಂತ್ರ ಗುಬ್ಬಚ್ಚಿ ಬಿಟ್ಟಂಗ ಆಗೈತ್ ನೋಡಪ್ಪ ದೋಸ್ತ ನನಗೆ. ಎದಕ್ಕೆ ಹೇಳ, ನನ್ನ ಹೆಂಡತಿ ತವ್ರ ಮನಿಗೆ ಹೋಗ್ಯಾಳಪ್ಪ 4 ದಿನ. ಫುಲ್ ಆರಾಮಿರ್ತೇನೆ ನಾ ಈಗ 4 ದಿನ, ಮಸ್ತ್ ಮಜಾ ಮಾಡ್ತೇನೆ ನೋಡಿ 4 ದಿನ.
ವೈನಿಯವ್ರ ತವ್ರ ಮನಿಗೆ ಹೋಗ್ಯಾರ. ಹಂಗಾರ ಚಲೋ ಆತ್ ಬಿಡ್ ನಿನಗ 4 ದಿವ್ಸ.
ಅದ ಖುಷಿಗೆ ಪಾರ್ಟಿ ಮಾಡು ನಡಿಲೇ ದೋಸ್ತ.
ಪಾರ್ಟಿ ಮಾಡುದ್ ಬಿಡ್ಲೆ ಬೋಸುಡಿಕೆ, ಮಂಜ ಹುಡುಗಿ ಕರ್ಕೊಂಡ್ ಹೊಂಟಾನಂತೆ ವ್ಯಾಲೆಂಟೈನ್ಸ್ ಡೇಗೆ.
ಹಾ, ಹುಡುಗಿ ಕರ್ಕೊಂಡು ಹೊಂಟಾರಂತ ಹೇಳಿದ್ರ ಅವನ ಫುಲ್ ಜೋರ ಒಂದ್ ಇವತ್ತ ವ್ಯಾಲೆಂಟೈನ್ಸ್ ಡೇ.
ಹ್ಞೂಲೇ. ಹ್ಞೂ, ಮತ್ತೆ
ದೋಸ್ತ, ನಾವು ಹೋಗುನೇನ ಅವ್ನ್ ಕೂಡ?
ನಾ ಹೋಗಿ ಏನ್ ಮಾಡೋಲೆ ಬೋಸುಡಿಕೆ ಅಂಕುಟೆ?
ಲೇ ಬಾಡ್ಯಾನಿಕೆ, ಟೈಮ್ ಪಾಸಾರ ಆಕೈತಿ. ಇಲ್ಲಿ ಕುಂತ ಏನು ಮಾಡವ? ಅವ್ರು ಏನೇನು ಮಾಡ್ತಾರೆ ಎಲ್ಲ ನೋಡುನಂತಲೇ ದೋಸ್ತ, ಮಜಾ ಬರ್ತೈತಿ ನಡಿ.
ಏ ಹೋಗ್ಲೇಪ್ಪ ಹೋಗ.
ಏಪಾ, ನೀ ಬರ್ತಿ ಇಲ್ಲೇ, ನಾ ಹೋಗ್ಕೆ ನೋಡ. ಮತ್ ಮಜಾ ಬರ್ತೈತಿ ನಡಿ ಇಲ್ಲ ದೋಸ್ತ, ಏನೇನು ಮಾಡ್ತಾರೆ ಎಲ್ಲ ನೋಡುನಂತೆ.
ಹಂಗಂತಿ?
ಮತ್ತೆ ಬ್ಯಾರೆದವ್ರು ಬಂದಿರ್ತಾರಲ್ಲಿ.
ಅಲ್ಲೇ ನಿನ್ ಮದ್ವೆ ಆಗೈತಲ್ಲಿ.
ಮದುವೆ ಆದ್ರೆ ಏನಾತಲೇ, ನಾವೇನು ನೋಡಾಕ್ ಹೊಂಟೆ ಅವ್ರ ಜಡಿ ಬರೇ ಏನು ಮಾಡ್ತಾರಂತೇಳಿ.
ನಡಿಪ ಹಂಗಾರ.
ನಡಿ. ದೋಸ್ತಿನೇ ಆಸ್ತಿಯು ಬ್ಯಾರೆಲ್ಲ ನಾಸ್ತಿಯು ಇವತ್ತು ನೆಟ್ಟಗಿರೋಣ.
ತೆಗೀರಣ.
ನೀವೇನಪ್ಪ ಇಲ್ಲಿ?
ಎಲ್ಲೇ ಹೊಂಟದ ಗಾಡಿ?
ಹಾಂ, ಹೊಂಟದ ಗಾಡಿ.
ಅದ ಎಲ್ಲಿ ಹೊಂಟೈತಿ? ಮಸ್ತ್ ರೆಡಿಯಾಗಿ ಗಾಡಿ ಒರೆಸ್ಕೊಂಡು ಎಲ್ಲೇ ಹೊಂಟಿ ಅಲ್ಲ?
ಹಾಂ, ಕೆಲ್ಸದ ಮ್ಯಾಗ ಹೊಂಟೇನು ಸ್ವಲ್ಪ.
ಕೆಲ್ಸದ ಮೇಲೆ?
ಹಾಂ.
ಯಾ ಕೆಲಸ ಅಂತೇಳಿ ನಮಗೂ ಹೇಳಪ್ಪ ದೋಸ್ತ.
ಏ ಪರ್ಸ್ನಲ್ ತೋಲಿಯಪ್ಪ, ಕೆಲ್ಸಕ್ಕೆ ಹೊಂಟೇನೆ.
ಅಂದ್ರ ದೋಸ್ತ್ರಿಗೆ ಹೇಳುದಿಲ್ಲ ನೀ ಈಗ ಪರ್ಸನಲ್ ಇದ್ರೆ. ಛೀ ಛೀ ಛೀ, ಸುಂಬಳಾನ ಸಿಡಿಸಿದಲ್ಲೋ ಬಾಡ್ಯಾನ ಮಗನ ಸೀಟ ಮೇಲೆ.
ಒರಸ್ಲೆ ಅದನ, ಒರಸ್ಲೆ ಅದನ.
ತೋಲೇಪ. ಆಯ್ತು ತಗೋಪ್ಪ, ತಗೋ. ಆಯ್ತ
ಗಲೀಜು ಸೊಳ ಮಗ ಮಾಡ್ದ ಮಾಡ್ತಾನಪ್ಪ.
ತಗೋ.
ಅದ ದೋಸ್ತ, ಎಲ್ಲಿ ಹೊಂಟಿ ಹೇಳ್ತೀಯ ನಮಗೂ?
ಕೆಲ್ಸದ ಮ್ಯಾಗ ಹೊಂಟೇನ್ ಲೇಪ, ಏನು ತಲಿ ತಿಂತೀರಿ ಲೇಪ ನೀವು?
ಹೇಳಪ್ಪ, ನಮಗೆ ಹೇಳುದಿಲ್ಲ, ಆ ದೋಸ್ತ್ರಿಗೆ ಹೇಳುದಿಲ್ಲ ನೀನ. ಹೇಳ, ಇರ್ಲಿ ಹೇಳ, ಏನಾಗುದಿಲ್ಲ.
ಕೆಲ್ಸಕ್ಕೆ ಹೊಂಟೇನ್ ಲೇ.
ಏ ಬಾಡ್ಯಾನಿಗೆ ನಮ್ಗೇನು ಗೊತ್ತಿಲ್ಲ ಅಂತ ಮಾಡೇನ? ಹುಡುಗಿ ಜೋಡಿ ವ್ಯಾಲೆಂಟೈನ್ಸ್ ಡೇ ಮಾಡಾಕ್ ಹೊಂಟಿದ್ ನೀನು.
ನಿನಗೆ ಯಾರು ಹೇಳಿದ್ರು?
ಏ ನಾ ಯಾರಿಗೂ ಹೇಳಿಲ್ಪ, ನಾ ಯಾರಿಗೂ ಹೇಳಿಲ್ಲ. ಸ್ವಲ್ಪ ಸುದ್ದಿ ಮುಟ್ಸಿಲ್ಲ ನಾನು.
ಏ ನಾ ಯಾರಿಗೆ ಹೇಳಿಲ್ಲಪ್ಪ, ಏ ನಾ ಯಾರಿಗೆ ಹೇಳಿಲ್ಲಪ್ಪ. ಮಬ್ಬಡಿಸಿ ಮಗನ, ನಿನಗೆ ಒಬ್ಬವಂಗ ಹೇಳಿದ್ದೆ ನಾನು ವ್ಯಾಲೆಂಟೈನ್ಸ್ ಡೇ ಮಾಡಾಕ್ ಹೊಂಟೇನ ಅಂತೇಳಿ. ನೀನೇ ಹೇಳಿರ್ಬೋದ, ಮತ್ತೆ ಯಾರು ಹೇಳ್ತಾರಲ್ಲ ಅವಂಗ?
ಏ ನಾ ಹೇಳೇನೇನ್ಲೇ ನಿನಗೆ?
ನೀವು ಹೇಳಿಲ್ಲ, ನನಗೆ ಗೊತ್ತಾಗೈತ, ತಾನ ಗೊತ್ತಾಗೈತೆ ನನಗೆ.
ನಾ ಹೇಳೇನ್ ನಿನಗೆ?
ಹೌದಾ?
ಹಾಂ ದೋಸ್ತ, ನಾವು ಬರ್ತೇವೆ ನಿನ್ನ ಜೋಡಿ.
ಏನು
ನಾವು ಬರ್ತೇವೆ ವ್ಯಾಲೆಂಟೈನ್ಸ್ ಡೇ ಮಾಡಕ್ಕೆ.
ಹೌದು, ನಾವು ಬರಾವ್ರ,
ಹೌದು, ನಾವು ಬರೋರ,
ನೀವು ಬಂದೇನು ಮಾಡ್ತಿರ್ಲಿ?
ನಾವು ಸೈಡ್ ನಿಂತಿರ್ತೇವೆ.
ನಾವು ಬರ್ತೇವೆ, ಸೈಡ್ ನಿಂತು ನೋಡ್ತೇವೆ ನಾವು ಏನೇನು ಮಾಡ್ತೀನಿ ಅಂತೇಳಿ.
ಏ ಹೋರ್ಲಿಪ್ಪ, ಎದಕ್ಕೆ ಮಸ್ಕೀರ್ ಮಾಡತ್ತೀರಿ, ಹೋರಿ.
ಮಸ್ಗುರಿ ಅಲ್ಲ, ಸೀರಿಯಸ್ ಹೇಳಾಕತ್ತೇವಿ, ನಾವು ಬರ್ತೇವೆ.
ಏ ಮದುವೆ ಆಗೈತಲ್ಲಿ ನಿನಗೆ?
ಅಯ್ಯ ಮದುವೆ ಆದ್ರೆ ನಾ ಏನು ನೋಡಬಾರ್ದಂತ ಐತೆ ನಾ ಬೇರೆದವ್ರು ವ್ಯಾಲೆಂಟೈನ್ಸ್ ಡೇ ಮಾಡುದು.
ಏ ಬುದ್ಧಿಯಲ್ಲಿಟ್ಟಿಲೇ, ಹೋಗ್ಲೇಪ್ಪ ಹೋಗ.
ದೋಸ್ತ, ಬುದ್ಧಿ ತಲ್ಯಾಗೈತಿ. ನನ್ನ ಹೆಂಡತಿ 4 ದಿನ ತವ್ರ ಮನೆಗೆ ಹೋಗ್ಯಾಳ, ನನಗೂ ಟೈಮ್ ಪಾಸ್ ಆಗಾಕತ್ತಿಲ್ಲ.
ಹಾಂ ಹಾಂ ಹಾಂ
ನಿನ್ನ ಜೋಡಿ ನಾವು ಬರ್ತೇವಿ, ಯಾವ್ದಾರ ಮೂಲ್ಯಾಗ ನಿಂತ ನಾವು ನೋಡ್ತೇವೆ ಏನು ಮಾಡಾಕತ್ತಾನಪ್ಪ ಇವ ಅಂತೇಳಿ.
ವೈನಿ ಊರಿಗೆ ಹೋಗ್ಯಾರ ಅಂತೇಳಿ ಇದೆಲ್ಲ ಕೆಲಸ ಮಾಡ್ಕೊಂಡು ಅಡ್ಡಾಡತ್ತೀನಿ.
ಹೌದು, ಮತ್ತೇನು ಮಾಡ್ಬೇಕು ನಾ?
ಹೌದಾ?
ಅಲ್ಲಿ ದೋಸ್ತ, ನಾವೆಲ್ಲಾರ ಹೋಗಾಕತ್ರ ನೀನು ಬರ್ತಿಲ್ಲ ಬೆನ್ನತ್ತಿ, ನಾವು ಬರಾರಪ್ಪ.
ಇದು ಪರ್ಸ್ನಲ್ಲಿ.
ಪರ್ಸ್ನಲ್ ಇದ್ರೆ ಏನಾತ್ಲೆ, ನಾವು ಬರ್ತೇವಿ, ನಮ್ಮ ಪರ್ಸ್ನಲ್ ಕೆಲ್ಸಕ್ಕೂ ನೀ ಬಂದಿರ್ತಿಲ್ಲ.
ಏ ಹೋಗ್ಲೇಪ್ಪ, ಹುಚ್ಚ ಗಿಚ್ಚಾಗಿರನ್ಲೇ, ಕರ್ಕೊಂಡು ಹೋಗ್ಲಿ ಅವಂಗ.
ಏ ಆಗುದಿಲ್ಲ, ನಾವು ಬರಾರ ಅಂದ್ರೆ ಬರಾರ, ನಾವು ಬರಾರ, ನಾವು ಬರಾರ ನೋಡಪ್ಪ, ನಾವು ಬರಾರ.
ಅವಂಗ್ ಬಿಟ್ಟ ನಾವು ಹೋಗುನ್ ನಡೀಲಿ ಹಂಗಾರ.
ಹಾಂ ಏನು ನನಗೆ ಬಿಟ್ಟು ನೀವು ಹೋಗ್ತೀರಿ? ನೀನು ಹೊಟ್ಟೆಗ ಕೊಡ್ತಾರೆ ಹೇತ್ಕೊಳ್ಳೋಂಗ ಮಗನ.
ಏನು ಮಾತಾಡತ್ತಿರ್ಲಿ ನೀವಿಬ್ರು?
ದೋಸ್ತ ಬರಾರ,
ಅಲ್ಲೇ ನಾನು ನಮ್ಮ ಹುಡುಗಿ ಹೊಂಟಿವಪ್ಪ,
ನಾವು ಬರ್ತೇವಪ್ಪ, ನಾವು ಬರ್ತೇವಿ.
ನೀವು ಬಂದು ಏನು ಮಾಡ್ತೀರಪ್ಪ? ನಾನು ನನ್ನ ಲವರ್ ಹೊಂಟೀವಿ.
ಹೊಂಟ್ರ ನಾವು ಬರ್ತೇವಿ ಇಬ್ರು.
ಏ ಮಬ್ಬಡಿಸಿ ಮಕ್ಕಳ, ನಾವು ಏನು ಮಾಡುದಿಲ್ಪ, ಪಿಜ್ಜಾ ಮತ್ತು ಏನಾರ ತಿಂದು ಬಂದು ಬಿಡ್ತೇವೆ ಮನಿಗೆ.
ನೀವು ಪಿಜ್ಜಾ ತಿನ್ರಿ, ನಾವು ಬರ್ಗರ್ ತಿಂತೇವೆ ಅಲ್ಲೇ ಕುಂತ.
ಏ
ಆಯ್ತು, ಚಿಕನ ಆಯ್ತು, ಇವು ಚಿಕನ್ ತಿಂತಾನ, ನಾ ಬರ್ಗರ್ ತಿಂತೇನೆ, ನೀವು ಪಿಜ್ಜಾ ತಿನ್ರಿ.
ನಾ ಚಿಕನ್ ತಿನ್ನೋ ಬಿಡಪ್ಪ.
ಅಯ್ಯೋ ತಡಿ, ನಮ್ಮ ಹುಡುಗಿ ಕೇಳುನ್ ತಡಿ. ಆಕಿ ಗೆಳತ್ಯಾರು ಆಕಿನ ಕೂಡ ಬರಾತ್ರ, ನೀವು ಬರುವಂತ್ರಿ ಆತ?
ಹಾಂ ಹಾಂ ಆಯ್ತು ದೋಸ್ತ, ಆಯ್ತು.
ಹಾ ಆಯ್ತಾಯ್ತು.
ತಡಿ, ಆಕಿ ಕೇಳ್ತನ್ ತಡಿ, ಫೋನ್ ಹಚ್ಚಿ
ಗೆಳತ್ಯಾರ ಬಂದ್ರೆ ಚಲೋ ಆಕ್ಕೈತಿ ಅವ್ರ ಗೆಳತ್ಯಾರ.
ಈ ಶರ್ಟ್ ಚಲೋ ಕಾಣತೈತೆ ನನಗೆ? ಏನು ಬ್ಯಾರೇದು ಹಾಕೊಂಬರ್ಲಿಲ್ಲ ನಾನು?
ಹೌದು, ಬ್ಯಾರೆ ಹಾಕೊಂಬರ್ತೀವಿ ತಮ್ಮ. ಬರೀ ಅಲ್ಲಿ ನಿಂದ್ರದ್ ನೋಡ್ಕೊಂಡು ನಮ್ಮ ಜೋಡಿನೂ ಸೆಟ್ ಆಗಕತ್ತಿಲ್ಲ ಅವ್ರ ಗೆಳತ್ಯಾರ.
ಮಾಡುತ್ತಿರುವ ಸಂಖ್ಯೆ ಪ್ರಸ್ತುತ ಸ್ವಿಚ್ ಆಫ್ ಆಗಿದೆ. ದಯವಿಟ್ಟು ನಂತರ ಪ್ರಯತ್ನಿಸಿ.
ತಡಿ,
ಇದೇನಿದೆ ಹಿಂಗ ಬೂಚ್ ಬಿದ್ದಂಗ ಆತಲ್ಲ.
ಹಚ್ಚಿ ಇನ್ನೊಂದ್ಸಲ ಹಚ್ಚಿ.
ಕರೆ ಮಾಡುತ್ತಿರುವ ಸಂಖ್ಯೆ ಪ್ರಸ್ತುತ ಸ್ವಿಚ್ ಆಫ್ ಆಗಿದೆ. ನಂತರ ಪ್ರಯತ್ನಿಸಿ. जिस नंबर से आप संपर्क करना चाहते।
ಇವ್ ಹೊಂಟ ನೀವು.
ಬೇರೆ ಕಡೆ ಏನಾರ ಕನೆಕ್ಟ್ ಆಗೈತೇನು ಮತ್ತೆ ನೆಟ್ವರ್ಕ್?
ಏ
ಗಾಡಿ ವರ್ಸತನ್ ಗಾಡಿ
ನಾವು ಬರುದಿಲ್ಲ ಬಿಡಪ್ಪ, ನಮ್ಮ ಬೇರೆ ಕೆಲಸ ಅದಾವ, ನಾವು ಪಾರ್ಟಿ ಮಾಡ್ತೇವೆ. ಬರ್ತೀಯಲ್ಲ ಪಾರ್ಟಿ ಮಾಡಾಕ?
ವರ್ಷನೇನ ಗಾಡಿ ಗಾಡಿ ವರ್ಸ್ಕೊಡ್ಲಿ? ಹಕ್ಕಿ ಹಕ್ಕಿ ಗಾಡಿ ವರ್ಸ್ಕೊಡ್ತೀನಿ.
ರೆಡಿ ಮಾಡೋನ್ ತಡಿ, ಇವಂಗ ರೆಡಿ ಮಾಡೋನ್ ಬರಬ್ಬರಿ, ರೆಡಿ ಮಾಡೋನ್ ತಡಿ ಬರಬ್ಬರಿ.
ಬಿಡ ಬಿಡ.
ಹೋಗಿ ಪಿಜ್ಜಾ ತಿನ್ ಬರ್ರಿ.
ಪಿಜ್ಜಾ ತಿಂತೀರೇನು ರೊಟ್ಟಿ ಪಲ್ಯ ತಿಂತೀರಿ ನೋಡಿ ಬಾಡ್ಯಾನ ಮಕ್ಕಳು. ಒಂದು ವ್ಯಾಲೆಂಟೈನ್ಸ್ ಡೇ ಮಾಡಕ್ಕೆ ಹೋಗ್ತಾರ ಅಂತೀವಿ.
50 ರೂಪಾಯಿ ಪೆಟ್ರೋಲ್ ಹಾಕುತ್ತೀನ?
ಏ ಹೋಗಲೇ ಹುಸ್ಸ ಮಗನ, ಹೋಗ.
ದೋಸ್ತ, ನಾವು ಪಾರ್ಟಿ ಮಾಡೋ ನಡಿ.
ಹೋಗುಣ ನಾವು.
ಪಾಲ್ಟಿ ಮಾಡಾಕ್ ಹೊಂಟ್ರೇನ?
ಹಾಂ ಮತ್ತೆ
ಬಂದ ತಡಿಲೇ, ಬಂದ ತಡಿ. ನಾನು
ಈ ಚಿಪ್ಸ್ ತಿನ್ನು ಸೊಳೆ ಮಕ್ಕಳಂದ್ರೆ ನನಗೆ ಆಗ ಬರುದಿಲ್ಲ ನೋಡ್ ದೋಸ್ತ. ಕುಡಿಯೋದಿಲ್ಲ ಬಿಡುದಿಲ್ಲ, ಸೈಡ್ ಕುಂತ ಚಿಪ್ಸ್ ತಿನ್ಕೊಂತ ಹಾಳು ಮಾಡ್ತಾರೆ ಚಕನ. ಬರೇ ನಾವು 4-5 ಚಿಪ್ಸ್ ತಂದಿರ್ತೇವಿ, ಸೈಡ್ ಕುಂತ ಖಾಲಿ ಮಾಡಿ ಹೋಗ್ಬಿಡ್ತಾರೆ ಬಾಡ್ಯಾನ ಮಕ್ಕಳು ಅದೊಂದು.
ನನಗ ಹೇಳತ್ತಿಲ್ಲ ನೀ,
ದೋಸ್ತ್ ನಿನಗೆ ಹೇಳತ್ತಿಲ್ಲ
ನನಗ ಹೇಳತ್ತೀನಿ.
ದೋಸ್ತ, ನಿನಗೆ ಹೇಳತ್ತಿಲ್ಲ. ನೀ ಚಿಪ್ಸ್ ತಿನ್ನತಿ, ಆದ್ರೆ ನಾ ನಿನಗೆ ಹೇಳತ್ತಿಲ್ಲ, ಬ್ಯಾರೆದವ್ರಿಗೆ ಹೇಳತ್ತಿಲ್ಲ.
ಬ್ಯಾರೆದವ್ರು ಯಾರು ತಿನ್ನತ್ತಾರಪ್ಪ ಇಲ್ಲಿ? ಇವ್ ತಿನ್ನತ್ತಾನ ಇಲ್ಲ, ನಾ ಒಬ್ಬ ತಿನ್ನತ್ತೇನೆ, ನನಗ ಹೇಳತ್ತೀನಿ.
ನಿನಗೆ ಹೇಳತ್ತಿಲ್ಲ ದೋಸ್ತ, ನಾ ನಿನಗೆ ಹೇಳತ್ತಿಲ್ಲಪ್ಪ.
ತಿನ್ಬ್ಯಾರ್ದನ ಹೇಳ, ತಿನ್ಬಾರ್ದನ ಹೇಳ, ತಿನ್ನುದಿಲ್ಲ.
ತಿನ್ಲಿಪ್ಪ ತಿನ್ಲಿ.
ತಿಂತೇನ್ ತಗೋ.
ಅಲ್ಲಲ್ಲೇ ನಿನಗೆ ತಿನ್ಬೇಡ ಅಂತ ಹೇಳ್ಬೇಕೇನ್ಲೇ, ಸುಮ್ಮನೆ ಇಟ್ಟು ಬಿಡ್ಬೇಕು. ಕುಡಿಯುದಿಲ್ಲ ಬಿಡುದಿಲ್ಲ ಅಂದ್ರೆ ಚಕನ ಖಾಲಿ ಮಾಡ್ತಿ ಮಗನ, ಗೊತ್ತಾಗುದಿಲ್ಲ.
ಆಯ್ತು ಆಯ್ತು, ನೀರರ ಕುಡಿಲೆ ಬ್ಯಾಡ.
ಕುಡಿ ಕುಡಿ ನೀರು ಕುಡಿ. ಜೀವನದಾಗ ಒಂದು ಮಾತು ಹೇಳ್ತೇನೆ ದೋಸ್ತೆ, ತಲ್ಯಾಗರ ಇಟ್ಕೋ, ಕಿಸದಾಗರ ಇಟ್ಕೋ, ಮುಕ್ಕಳ್ಯಾಗರ ಇಟ್ಕೋ, ಹೊಟ್ಯಾಗರ ಇಟ್ಕೋ, ಒಟ್ಟ ಒಂದು ಮಾತು ಹೇಳ್ತೇನೆ, ಎಲ್ಲರ ಒಂದು ಕಡೆ ಮೂಲ್ಯಾಗ ಇಟ್ಕೋ. ಈ ಹುಡುಗಿಯರಿಗೆ ನಂಬಾಕ ಹೋಗಬೇಡ. ಎದಕ್ಕೆ ಹೇಳ? ಹುಡುಗಿಯಾರಿಗೆ ನಂಬಿದಿ ಅನ್ಕೋ, ಜೀವನ ಹಾಳಾಕೆ ದೋಸ್ತ. ಕರೆ ಹೇಳತ್ತೇನ, ನನ್ನ ಜೀವನ ಹಾಳಾಗೈತ್ಲಿ, ನನ್ನ ಜೀವನ ಹಾಳಾಗೈತಿ ಮದ್ವೆ ಆಗಿದ್ದಕ್ಕೆ.
ಹೌದು ದೋಸ್ತ, ಹುಡುಗ್ಯಾರ ನಂಬಾಡ ದೋಸ್ತ.
ಈಗ ನೋಡಿ, ನೀ ಏನೇನು ಪ್ಲ್ಯಾನ್ ಹಾಕಿದ್ದಿ ಪಾಪ. ವ್ಯಾಲೆಂಟೈನ್ಸ್ ಡೇಗ ನಾ ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ನಾ ಪಾನಿಪುರಿ ತಿನ್ಬೇಕು, ಶೇವ್ಪುರಿ ತಿನ್ಬೇಕು, ಪಿಜ್ಜಾ ತಿನ್ಬೇಕು, ಬದನಿಕಾಯಿ ತಿನ್ಬೇಕು, ಅದು ತಿನ್ಬೇಕಂತೇಳಿ ಪ್ಲ್ಯಾನ್ ಹಾಕಿದ್ದೀನಿ.
ಹೌದು ದೋಸ್ತ, ಭಾಳ ಪ್ಲಾನ್ ಹಾಕಿದ್ದೆ ನಾ.
ಲಾಸ್ಟ್ನಾಗ ಏನಾತ, ಹುಡುಗಿ ಫೋನ್ ಸ್ವಿಚ್ ಆಫ್ ಆತ.
ಹೌದು ದೋಸ್ತ, ಹೌದು.
ಆಕಿಗೆ ನಂಬ್ಕೊಂಡು ನೀ ಕುಂತಿ ಅಂದ್ರ ನೀನ ಸ್ವಿಚ್ ಆಫ್ ಹಾಕಿಯೋ 6 ತಿಂಗಳಕ್ಕೆ ಬಾಡ್ಯಾನ ಮಗನ.
ಆಯ್ತು ದೋಸ್ತ, ಬಿಟ್ಟು ಬಿಡ್ತೇನೆ ದೋಸ್ತ, ಅಕ್ಕಿಗೆ ಮಾತಾಡುದಿಲ್ಲ ಅಕ್ಕಿನ ಕುಡಿಗೆ.
ಅಟ್ಟ ಮಾಡದು
ಈಗ ಯಾರು ಫೋನ್ ಬಂತಪ್ಪ?
ಫುಲ್ ಇರೈತ್ ನೋಡಪ್ಪ ನನಗೆ.
ಹಲೋ ಬೇಬಿ,
ಹಾ,
ಎಲ್ಲದಿ ಬೇಬಿ?
ಏನ ಬಂದಿನ್ ಬಾರೋ, ನನ್ ಫೋನ್ ಸ್ವಿಚ್ ಆಫ್ ಆಗೈತಿ.
ಹಾಂ ಬಂದೆ ನೋಡೆ, ಬಸ್ ಸ್ಟ್ಯಾಂಡ್ ಕಡೆ ಬರ್ತೇನೆ ನೋಡೆ.
ಹಾ, ಜಲ್ದಿ ಬಾ ಜಲ್ದಿ.
ಹಾಂ ಹಾಂ ಬಂದೆ ಬಂದೆ ದೋಸ್ತ, ಬರ್ತೇನ. ಹುಡುಗಿ ಫೋನ್ ಹಚ್ಚಿದ್ಲ, ನಾ ಹೋಗ್ತೇನೆ ತಗೋ, ಬಂದಾಳಂತಕ್ಕಿ.
ಫೋನ್ ಹಚ್ಚಿದ್ಲ ದೋಸ್ತ, ನಾವು ಬರ್ತೇವಲ್ಲಿ,
ಹಾಂ ಏ ಹೋಗ್ರಲಿಯಪ್ಪ, ಹೋಗ್ತೇನೆ ತಗೋ, ನಾ ಅರ್ಜೆಂಟ್ ಐತಿ ನನಗೆ.
ನಾವು ಬರ್ತೀವಲ್ಲಪ್ಪ. ಏ ನಾವೆಲ್ಲರೂ ಒಂದು ಮೂಲ್ಯಾಗ ಕೂತು ನೋಡ್ತೀವಲ್ಲ ದೋಸ್ತ, ನೀವು ಏನು ಮಾಡ್ತೀರ ಅನ್ನೋದು.
ಅಯ್ಯೋ, ನಾವು ಬರ್ತೀನಿಪ್ಪ.